ಮಕ್ಕಳೇ, ಹುತ್ತರಿ ಅಂದರೆ ಏನು ಅನ್ನೋದನ್ನು ಮೊದಲು ತಿಳ್ಕೊಳ್ಳೋಣ. ಇದು ಮೂಲತಃ ಕೊಡವ ಶಬ್ದ ಪುತ್ತರಿ. ಪುತ್ತರಿ ಅಂದರೆ ಪುದಿಯ ಅರಿ ಪುತ್ತರಿ ಅಂತ. ಹೊಸ ಭತ್ತವನ್ನು ಮನೆಗೆ ತರುವಂತಹ ಸಂಭ್ರಮದ ಸುಗ್ಗಿಯ ಹಬ್ಬವನ್ನು ಪುತ್ತರಿ ಅಂತಾರೆ. ಈ ಹೊಸ ಭತ್ತವನ್ನು ಮನೆಗೆ ತರುವಾಗ ಎಲ್ಲರೂ ಕೂಡ ಸಂತೋಷದಿಂದ ಇರಬೇಕು. ಸಂತೋಷದಿಂದ ಇರಬೇಕಾದ್ರೆ ಹೇಗೆ? ಬೇರೆ ಹಬ್ಬಕ್ಕೆ ನಾವು ಈಗ ಯುಗಾದಿ ಹಬ್ಬಕ್ಕೆಲ್ಲ ಮಾಡ್ತೀವಲ್ಲ, ಹಾಗೆ ಎಲ್ಲರೂ ಕೂಡ ಹೊಸ ಬಟ್ಟೆ ಧರಿಸಿ ಅಲಂಕಾರ ಮಾಡಿಕೊಂಡು ದೇವರನ್ನು ಧ್ಯಾನ ಮಾಡಿಕೊಂಡು ಇರುವಂಥದ್ದು. ಅದ್ರ ಜೊತೆಗೆ ಮನೆಯನ್ನೆಲ್ಲ ಶುದ್ಧ ಮಾಡಬೇಕು. ಸುಣ್ಣ ಬಣ್ಣ ಹೊಡೆದು ತೋರಣ ಕಟ್ಟಿ ಹೂವಿನ ಶೃಂಗಾರ ಮಾಡಿ ಶುದ್ಧ ಮಾಡಿ ಇಟ್ಕೊಳ್ಬೇಕು. ಹಾಗೆ ಭತ್ತವನ್ನು ಹೇಗೆ ಮಾಡೋದು? ಹೊಸ ಅರಿಯನ್ನು ಗದ್ದೆಯಿಂದ ತಂದು ಕಣದಲ್ಲಿ ಆ ಭತ್ತವನ್ನು ಬೇರ್ಪಡಿಸಿ ಇಡಬೇಕಲ್ಲ, ಆ ಕಣವನ್ನು ಕೂಡ ಸೆಗಣಿಯಿಂದ ಸಾರಿಸಿ ಅಲ್ಲಿಗೂ ಕೂಡ ಹೂವಿನ ತೋರಣ ಎಲ್ಲ ಕಟ್ಟಿ ಶೃಂಗಾರ ಮಾಡಿ ಇಟ್ಕೊಳ್ಬೇಕು. ಹೀಗೆ ಮಾಡಿದ ನಂತರ ಹಬ್ಬ ಪ್ರಾರಂಭ ಆಗ್ತದೆ. ಪುತ್ತರಿ ಹಬ್ಬಕ್ಕೆ 3 ದಿವಸಕ್ಕೆ ಮೊದಲು ಈಡು ಅಂತಾರೆ. ಇದನ್ನು ಗ್ರಾಮದ ಕೋಲುಮಂದು ಅನ್ನುವಂಥ ಸ್ಥಳ ನಿಮಗೆಲ್ಲ ಗೊತ್ತಿರ್ಬೋದು. ಆ ಕೋಲ್ಮಂದಿನಲ್ಲಿ ಮಕ್ಕಳಿಗೆ ಪುತ್ತರಿ ಹಬ್ಬಕ್ಕೆ ಪ್ರತ್ಯೇಕವಾಗಿ ಕುಣಿಯುವಂತಹ ಪುತ್ತರಿ ಕೋಲಾಟನ ಕಲಿಸ್ತಾರೆ. ಅದಲ್ಲದೆ ಸಂಸ್ಕೃತಿಗೆ ಸಂಬಂಧಪಟ್ಟಂಥ ಬೇರೆ ಬೇರೆ ಜನಪದ ಕುಣಿತಗಳನ್ನು ಕೂಡ ಕಲಿಸುವಂಥ ಪದ್ಧತಿ ಇದೆ. ಅದಾದ ನಂತರ ಪುತ್ತರಿ ಪ್ರಾರಂಭ ಆಗೋದು ಹೇಗೆ ಅಂತ ಹೇಳಿದ್ರೆ, ಒಂದೊಂದು ಊರಿನಲ್ಲಿ ಒಂದೊಂದು ದೇವಸ್ಥಾನ ಇದ್ದೇ ಇರ್ತದೆ. ಆ ದೇವಸ್ಥಾನದಲ್ಲಿ ಪುತ್ತರಿಯನ್ನು ಪ್ರಾರಂಭ ಮಾಡುವಂಥದ್ದು. ಅದೆಲ್ಲದಕ್ಕಿಂತ ಮುಖ್ಯವಾಗಿ ಇಗ್ಗುತಪ್ಪ ದೇವರಲ್ಲಿ ಈ ಪುತ್ತರಿ ಕದಿರಿ ತೆಗೆಯುವ ದಿವಸಕ್ಕಿಂತ 15 ದಿವಸಕ್ಕೆ ಮುಂಚೆ ದೇವಕಟ್ಟು ಅಂತ ಹಾಕ್ತಾರೆ. ಈ ದೇವಕಟ್ಟು ಅಂತ ಹೇಳಿದ್ರೆ ಅದು ಬೇರೆ ಬೇರೆ ದೇವರಿಗೆ ಬೇರೆ ಬೇರೆ ರೀತಿಯಲ್ಲಿದೆ. 5 ದಿವಸ 7 ದಿವಸ ಹೀಗೆ ಕಟ್ಟು ಇದೆ. ಆದರೆ ಇಗ್ಗುತಪ್ಪ ದೇವರಿಗೆ ಮಾತ್ರ 15 ದಿವಸದ ಕಟ್ಟಿದೆ. ಈ ಇಗ್ಗುತಪ್ಪ ದೇವರಿಗೆ ಪುತ್ತರಿಗೆ ಸಂಬಂಧಪಟ್ಟ ಹಾಗೆ ಪ್ರತ್ಯೇಕವಾದಂತಹ ಒಂದು ಕಟ್ಟು ಯಾಕೆ, ಇದು ಯಾಕೆ ಇಗ್ಗುತಪ್ಪ ದೇವರಿಗೆ ಅಷ್ಟೊಂದು ಮಹತ್ವ ಅಂತ ಹೇಳಿದರೆ, ಇಗ್ಗುತಪ್ಪ ದೇವರು ಕೇರಳದಿಂದ ಬಂದಂಥ ದೇವರು. ಈ ದೇವರು ಬರುವಾಗ ಕೇರಳದ ಓಣತಮ್ಮೆ ದೇವಿ ಭತ್ತ ಮತ್ತು ಅಕ್ಕಿಯನ್ನು ಕೊಟ್ಟು ಕಳಿಸ್ತಾರೆ. ಅಕ್ಕಿಯನ್ನು ದಾರಿಯಲ್ಲಿ ಅನ್ನ ಮಾಡಿ ಊಟ ಮಾಡಿಕೋ, ಭತ್ತವನ್ನು ಒಂದು ಜಾಗದಲ್ಲಿ ನೆಟ್ಟು ಭತ್ತ ಬೆಳೆಸು ಅಂತ. ಇಗ್ಗುತಪ್ಪ ದೇವರು ಒಂದು ಜಾಗದಲ್ಲಿ ಭತ್ತವನ್ನು ನೆಟ್ಟು ಬೆಳೆಸ್ತಾರೆ. ಆ ಭತ್ತವನ್ನು ನೆಟ್ಟು ಬೆಳೆಸಿದಂತಹ ಜಾಗಕ್ಕೆ ಅದರದೇ ಹೆಸರು ಬಂತು. ಹೇಗೆ ಅಂತ ಹೇಳಿದರೆ, ಕೊಡವ ಭಾಷೆಯಲ್ಲಿ ಭತ್ತಕ್ಕೆ ನೆಲ್ಲು ಅಂತಾರೆ. ನೆಲ್ಲು ಆಚಿ, ನೆಲ್ಲು ಆಚಿ ಅಂದರೆ ಭತ್ತ ಹುಟ್ಟಿತು ಅಂತ. ನೆಲ್ಲು ಆಚಿ, ನೆಲ್ಲಾಚಿ, ನೆಲಜಿ, ಆ ಹೆಸರೇ ಗ್ರಾಮಕ್ಕೆ ಬಂದಿದೆ. ಹಾಗೆ ಇಗ್ಗುತಪ್ಪ ದೇವರು ಭತ್ತವನ್ನು ತಂದಿದ್ದರಿಂದ, ಭತ್ತವನ್ನು ಬೆಳೆಸಲಿಕ್ಕೆ ಮೂಲ ಕಾರಣಕರ್ತರಾಗಿದ್ದರಿಂದ ಹುತ್ತರಿ ಹಬ್ಬಕ್ಕೆ ಇಗ್ಗುತಪ್ಪ ದೇವರಿಗೆ ಹೆಚ್ಚು ಮಹತ್ವ. ಪಾಡಿ ಶ್ರೀ ಇಗ್ಗುತಪ್ಪ ದೇವಸ್ಥಾನದಲ್ಲಿ ಮೊದಲು ಇಗ್ಗುತಪ್ಪ ದೇವರಿಗೆ ಕದಿರು ಹಾಕಿದ ನಂತರ ಒಂದು ಅರ್ಧ ಗಂಟೆ ಕಳೆದ ಮೇಲೆ ಗ್ರಾಮದ ಎಲ್ಲ ಜನರು ಕೂಡ ಕದಿರನ್ನು ತೆಗಿತಾರೆ. ಸಾಧಾರಣವಾಗಿ ರೋಹಿಣಿ ನಕ್ಷತ್ರದಲ್ಲೇ ಈ ಕದಿರು ತೆರೆಯುವಂತಹ ಒಂದು ಪದ್ಧತಿ. ಇಗ್ಗುತಪ್ಪ ದೇವರು ಕದಿರು ತೆಗೆದು ಅರ್ಧ ಗಂಟೆ ಕಳೆದ ಮೇಲೆ ಬೇರೆ ಗ್ರಾಮದಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅವರವರ ದೇವಸ್ಥಾನದಲ್ಲಿ ದೇವರಿಗೆ ಸಂಬಂಧಪಟ್ಟಂಥ ಗದ್ದೆ ಇರ್ತದೆ, ಅಲ್ಲಿ ಕದಿರನ್ನು ತೆಗೆದು ದೇವರಿಗೆ ತೆಗೆದುಕೊಂಡು ಬಂದು ಅರ್ಪಣೆ ಮಾಡಿ ಆ ನಂತರ ಅವರ ಮನೆ ಮನೆಗೆ ಕದಿರನ್ನು ತೆಗೆದುಕೊಂಡು ಹೋಗುವಂಥದ್ದು ಇದೆ. ದೇವಸ್ಥಾನಕ್ಕೆ ಕದಿರು ಹಾಕಿದ ನಂತರ ಅವರವರ ಮನೆಗೆ ಹೋಗಿ ಕದಿರು ತೆಗೆಯುವಂತಹ ಪದ್ಧತಿ ಇದೆ. ಅಲ್ಲಿಯೂ ಕೂಡ ಹಬ್ಬದ ದೊಡ್ಡ ವಾತಾವರಣ ಇರ್ತದೆ. ನೆಂಟರಿಷ್ಟರೆಲ್ಲ ಬಂದಿರ್ತಾರೆ, ಮಕ್ಕಳು ದೊಡ್ಡವರು ಎಲ್ಲರೂ ಕೂಡ ಸಂಭ್ರಮದಿಂದ ಗದ್ದೆಗೆ ಹೋಗಿ ದುಡಿಕೊಟ್ಟು ಪಾಟು ಸಮೇತ ಹೋಗ್ತಾರೆ. ಕದಿರನ್ನು ತೆಗಿಲಿಕ್ಕೆ ಹೋಗೋದಕ್ಕಿಂತ ಮುಂಚೆ ಮನೆಯಲ್ಲಿ ನೆರೆ ಕಟ್ಟುವುದು ಅಂತ ಕಟ್ತಾರೆ. ಆ ನೆರೆ ಕಟ್ಟಿದ ನಂತರ ಎಲ್ಲರೂ ಗದ್ದೆಗೆ ಹೋಗ್ತಾರೆ. ಹಿರಿಯರು ಕುತ್ತಿ ತೆಗೆಯುವುದು ಅಂತ, ಕುಟುಂಬದ ಹಿರಿಯರು ಕುತ್ತಿ ತೆಗೆಯುವುದು. ಅವರು ಕದಿರನ್ನು ತೆಗೆದು ಆ ಕದಿರನ್ನು ಒಂದು ಬಿದಿರಿನ ಕುತ್ತಿ ಮೊದಲೇ ತಯಾರು ಮಾಡಿ ಇಟ್ಟಿರ್ತಾರೆ, ಅದಕ್ಕೆಲ್ಲ ಶೃಂಗಾರ ಮಾಡಿ ಇಟ್ಟಿರ್ತಾರೆ. ಆ ಕುತ್ತಿಯ ಒಳಗಡೆ ಭತ್ತದ ಕದಿರನ್ನು ಏನು ಕುಯ್ದಿರ್ತಾರೆ ಅದನ್ನು ಹಾಕಿ ಹಿಂತಿರುಗಿ ಬರುವಾಗ ತಲೆಯ ಮೇಲೆ ಆ ಕುತ್ತಿಯನ್ನು ಇಟ್ಟುಕೊಂಡು ಹಿರಿಯರು ಮನೆಯಿಂದ ಹೋಗುವಾಗ ತಳಿಯ ತಕ್ಕಿ ಬಳುಕು ಅಂತಾರೆ. ಮುತ್ತೈದೆ ಅಥವಾ ಚಿಕ್ಕ ಮಕ್ಕಳು, ಹೆಣ್ಣು ಮಕ್ಕಳು ಈ ತಳಿಯ ತಕ್ಕಿ ಬೊಳಚ ಅಂದರೆ ತಳಿಯದಲ್ಲಿ ಅಂದರೆ ಒಂದು ಕಂಚಿನ ಪಾತ್ರೆಯಲ್ಲಿ ತಳಿಯ ಅಂದರೆ ಒಂದು ನಿಮಗೆಲ್ಲ ಈಗ ಬಟ್ಟಲು ಅಂತಾರಲ್ಲ, ಆ ಬಟ್ಟಲಿನ ರೂಪದಲ್ಲಿ ಕಂಚಿನ ಒಂದು ಪಾತ್ರೆ ಇರ್ತದೆ, ಅದಕ್ಕೆ ತಳಿಯ ಅಂತಾರೆ. ಆ ತಳಿಯದ ಒಳಗಡೆ ಅಕ್ಕಿಯನ್ನು ಹಾಕಿ ದೀಪವನ್ನು ಇಟ್ಟಿರ್ತಾರೆ, ಅದಕ್ಕೆ ತಳಿಯತ್ತು ಅಕ್ಕಿ ಬೊಳಕು ಅಂತಾರೆ. ಬೊಳಕು ಅಂದರೆ ಬೊಳಚ ಅಂತ, ದೀಪ ಅಂತ. ಆ ರೀತಿಯಲ್ಲಿ ತಯಾರು ಮಾಡಿರ್ತಕ್ಕಂಥ ತಳಿಯ ತಕ್ಕ ಬೊಳಚವನ್ನು ಮುತ್ತೈದೆ ಅಥವಾ ಹೆಣ್ಣು ಮಕ್ಕಳು ಯಾರಾದರೂ ಹಿಡಿದುಕೊಂಡು ಸರದಿಯ ಮುಂಭಾಗದಲ್ಲಿ ಅವರು ಹೋಗ್ತಾರೆ. ಅವರ ನಂತರ ಬಾಳಪಾಟು ಹಾಡುವಂಥ ಹಾಡುಗಾರರು ಹೋಗ್ತಾರೆ. ಅವರ ನಂತರ ಕುಟುಂಬದ ಹಿರಿಯರು ಕುತ್ತಿಯನ್ನು ಹಿಡಿದುಕೊಂಡು ಹೋಗ್ತಾರೆ. ಹೋಗಿ ಅಲ್ಲಿ ಏನು ನೆರೆ ಕಟ್ಟಿರ್ತಾರೆ, ಆ ನೆರೆಯನ್ನು ತೆಗೆದು ಮೂರು ಕದಿರಿಗೆ ಸೇರಿಸಿ ಕಟ್ಟುತ್ತಾರೆ. ಆ ಕದಿರಿಗೆ ಸೇರಿಸಿ ಕಟ್ಟಿ ಆದಮೇಲೆ ಪಕ್ಕದಲ್ಲಿರುವ ಕದಿರನ್ನು ಕುಯ್ತಾರೆ. ಮೊದಲೇ ಗದ್ದೆಗೆ ತೋರಣ ಎಲ್ಲ ಕಟ್ಟಿ ಶೃಂಗಾರ ಮಾಡಿ ಇಟ್ಟಿರ್ತಾರೆ. ಆ ಜಾಗದಲ್ಲಿ ಮೂರು ಕದಿರು ಅಂದರೆ ಮೂರು ನುಲಿಗೆ ಅಂತ ಹೇಳ್ತಾರೆ. ಅದಕ್ಕೆ ಈ ಮೊದಲೇ ತಯಾರು ಮಾಡಿ ಮನೆಯಲ್ಲಿಂದ ತಂದಿರತಕ್ಕಂಥ ನೆರೆಯನ್ನು ಕಟ್ಟಿ ದೇವರನ್ನು ಪ್ರಾರ್ಥನೆ ಮಾಡಿ ಅಕ್ಕಿ ಹಾಕಿ ಅಲ್ಲಿಂದ ಕದಿರನ್ನು ಕುಯ್ದು ಈ ಕುತ್ತಿಯೊಳಗಡೆ ಹಾಕ್ತಾರೆ. ಕುತ್ತಿಯನ್ನು ಕುಟುಂಬದ ಹಿರಿಯರು ತಲೆಯಲ್ಲಿ ಇಟ್ಟುಕೊಂಡು ಹಿಂತಿರುಗಿ ಬರುವಾಗ ಬರ್ತಾರೆ. ಈ ಮೊದಲು ಕದಿರನ್ನು ಗದ್ದೆಯಲ್ಲಿ ಕುಯ್ಯುವಾಗ ಕುಟುಂಬದ ಯಾರಾದರೊಬ್ಬರು ಗುಂಡು ಹಾರಿಸುತ್ತಾರೆ. ಗುಂಡು ಹಾರಿಸುವುದು ಅಂದರೆ ಎಲ್ಲರಿಗೂ ಕೂಡ ಇವರು ಕದಿರು ತೆಗೆದು ಆಗಿದೆ ಅಂತ ಹೇಳುವಂಥ ಒಂದು ಸೂಚನೆಯನ್ನು ಕೊಡುವಂಥದ್ದು. ಅದರ ಜೊತೆಗೆ ಪಟಾಕಿಯನ್ನು ಮಕ್ಕಳೆಲ್ಲ ಸಿಡಿಸ್ತಾರೆ.
ಮಜಾ ಹಿರಿಯರಲ್ಲಿ ಕಿರಿಯರಲ್ಲಿ ನಗುವ ಚೆಲ್ಲಿ ಭಾಗಿಯಾಗೋ ಪಟಾಕಿ.
ಸಂಭ್ರಮದೊಂದಿಗೆ ಈ ಭತ್ತದ ಕದಿರನ್ನು ತೆಗೆದುಕೊಂಡು ಬಂದು ಮನೆಯ ಮೇಲೆ ಒಂದು ಕದಿರನ್ನು ಹಾಕಿ, ಆನಂತರ ಭತ್ತದ ಕಣಕ್ಕೆ ತೆಗೆದುಕೊಂಡು ಹೋಗಿ ಅಲ್ಲಿ ಹಾಕಿ, ಆನಂತರ ಮನೆಯ ಒಳಗಡೆ ತಗೊಂಡು ಬರ್ತಾರೆ. ಮನೆಯ ಒಳಗಡೆ ಬರುವಾಗ ಮನೆಯ ಮುತ್ತೈದೆ ಹೆಂಗಸು ಯಾರೆಲ್ಲ ಕದಿರು ತಗೊಂಡು ಬರಲಿಕ್ಕೆ ಹೋಗಿದ್ದಾರೆ ಅವರು ಮನೆಯೊಳಗಡೆ ನುಗ್ಗೋದಕ್ಕಿಂತ ಮುಂಚೆ ಅವರ ಕಾಲಿಗೆ ನೀರನ್ನು ಹಾಕಿಕೊಟ್ಟು ಬೆಲ್ಲದ ಪಾನಕ ಅಥವಾ ಹಾಲನ್ನು ಕಿಂಡಿ ಅಂತಾರೆ. ಈ ಕಿಂಡಿ ಅಂದರೆ ಅದೊಂದು ರೀತಿಯ ಪಾತ್ರೆ, ಅದರಲ್ಲಿ ಕುಡಿಸ್ತಾರೆ. ಅದರ ನಂತರ ಎಲ್ಲರೂ ಕೂಡ ಮನೆಯೊಳಗಡೆ ನುಗ್ತಾರೆ. ಪೊಲಿದೇವ ಪೊಲಿ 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 ಪೊಲಿದೇವ ಪೊಲಿ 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 ಅಂದ್ಕೊಂಡು ಮನೆಯೊಳಗಡೆ ನುಗ್ತಾರೆ. ಬರುವಾಗಲೇ, ಗದ್ದೆಯಿಂದ ಬರುವಾಗಲೇ ಈ ಪೊಲಿ ಪೊಲಿ ದೇವ ಅಂತ ಹೇಳ್ಕೊಂಡು ಬರ್ತಾರೆ. ಯಾಕೆಂತ ಹೇಳಿದ್ರೆ ಇದು ಪೊಲಿ ಪೊಲಿ ದೇವ ಅಂತ ಹೇಳಿದ್ರೆ, ಪೊಲಿ ಪೊಲಿ ಅಂದರೆ ಪೊಲಂಜಿ ಬಾ ಅಂತ. ಪೊಲಂಜಿ ಬಾ ಅಂದರೆ ಭತ್ತ ಹೆಚ್ಚು ಹೆಚ್ಚಾಗಿ ಬರಲಿ, ಉಕ್ಕಿ ಬರಲಿ, ಪೊಲಂಜಿ ಬರಲಿ ಅಂತ ಹೇಳುವಂಥ ಅರ್ಥ. ಆ ರೀತಿ ಹೇಳ್ಕೊಂಡು ಬಂದು ಮನೆಯೊಳಗಡೆ ನುಗ್ಗಿದ ಮೇಲೆ ಆ ಬೆಳೆಯಿಂದ ಕದಿರನ್ನು ಮಾತ್ರ ಪ್ರತ್ಯೇಕ ಮಾಡಿ ಅದರ ಜೊತೆಗೆ ಅರಳಿ ಎಲೆ, ಹಲಸಿನ ಎಲೆ ಹಾಗೂ ಮಾವಿನ ಎಲೆ, ಇದು ಕೆಲವು ಪ್ರದೇಶದಲ್ಲಿ ಬೇರೆ ಬೇರೆ ರೀತಿಯ ಎಲೆಗಳನ್ನು ಬಳಸ್ತಾರೆ. ಆದರೆ ಅರಳಿ ಎಲೆ ಮಾತ್ರ ಕಡ್ಡಾಯ. ಅದರ ಜೊತೆಗೆ ಮೊದಲೇ ತಯಾರು ಮಾಡಿರ್ತಕ್ಕಂಥ ಪುತ್ತರ್ಚಿ ನಾರು ಅಂತ ಇರ್ತದೆ. ಹುತ್ತರಿ ಹಬ್ಬಕ್ಕೆ ಪ್ರತ್ಯೇಕವಾಗಿ ಈ ಕದಿರನ್ನು ಕಟ್ಟಲಿಕ್ಕೆ ಬಳಸುವಂಥ ಒಂದು ಮರದ ತೊಗಟೆಯ ಒಂದು ನಾರು ಇದು. ಈ ನಾರನ್ನು ಸೇರಿಸಿ ಕಟ್ತಾರೆ. ಮನೆಯ ನಡುಬಾಡೆ ಅಂತ ಏನು ಕರಿತೀವಿ, ಅಲ್ಲಿ ದೀಪವನ್ನು ಇಡುವಂತಹ ಜಾಗ ಅದು. ಅಲ್ಲಿ ಅದರ ಮೇಲೆ ಕಟ್ತಾರೆ. ಅದಲ್ಲದೆ ಎಲ್ಲ ಕೋಣೆಗಳಿಗೂ, ಎಲ್ಲ ವಾಹನಗಳಿಗೆ, ಎಲ್ಲ ಸಾಮಗ್ರಿಗಳಿಗೆಲ್ಲದಕ್ಕೂ ಕೂಡ ಕದಿರನ್ನು ಕಟ್ಟುತ್ತಾರೆ. ಈ ಕಟ್ಟಿ ಆದಮೇಲೆ ಮೀದಿಯನ್ನು ಇಟ್ಟು, ಅಂದರೆ ಹಿರೀಕರಿಗೆ ನೈವೇದ್ಯವನ್ನು ಇಡುವಂಥದ್ದು. ಹಿರೀಕರಿಗೆ ನೈವೇದ್ಯ ಇಡೋದನ್ನು ಮೀದಿ ಇಡೋದು ಅಂತ ಹೇಳ್ತಾರೆ. ಹಾಗೆ ಮೀದಿ ಇಟ್ಟು ಪ್ರಾರ್ಥನೆ ಮಾಡಿ ಆದಮೇಲೆ ಎಲ್ಲರೂ ಕೂಡ ಕುಟುಂಬಸ್ಥರೆಲ್ಲ ಸೇರಿ ಬಹಳ ಸಂಭ್ರಮದಿಂದ ಊಟ ಮಾಡ್ತಾರೆ. ಈ ಊಟಕ್ಕೆ ಬಳಸೋದೇನು ಅಂತ ಹೇಳಿದ್ರೆ ಬಾಳೆಯ ಹಣ್ಣಿನಲ್ಲಿ ತಯಾರು ಮಾಡಿದಂಥ ತಂಬುಟ್ಟು. ಅದು ಪ್ರತ್ಯೇಕವಾಗಿ ಈ ಹಬ್ಬಕ್ಕೆ ಮಾತ್ರ ಮಾಡುವಂಥ ವಿಶೇಷವಾದಂಥ ತಿನಿಸು. ತಂಬುಟ್ಟು ಮಾಡಲಿಕ್ಕೆ ಬಾಳೆಹಣ್ಣಿನ ಜೊತೆಗೆ ಎಳ್ಳು ಬೇಕಾಗ್ತದೆ, ಅದರ ಜೊತೆಗೆ ತೆಂಗಿನ ತುರಿ ಬೇಕಾಗ್ತದೆ, ಅದರ ಜೊತೆಗೆ ತುಪ್ಪ, ಎಲ್ಲದಕ್ಕಿಂತ ಮುಖ್ಯವಾಗಿ ತಂಬುಟ್ಟು ಪೊಡಿ. ತಂಬುಟ್ಟು ಪೊಡಿ ಅಂದರೆ ತಂಬಿಟ್ಟು ತಯಾರು ಮಾಡಲಿಕ್ಕೆ ಮಾಡುವಂಥ ಹುಡಿ. ಈಗೆಲ್ಲ ನಿಮಗೆ ಕುಸಲಕ್ಕಿ ಅಂತ ಹೇಳುವಂಥದ್ದು ಗೊತ್ತಿರ್ಬೋದು. ಇದಕ್ಕೆ ಕೊಡವ ಭಾಷೆಯಲ್ಲಿ ಪುಕ್ಕಲಕ್ಕಿ ಅಂತಾರೆ. ಅಂದರೆ ಅದನ್ನು ಬೇಯಿಸಿ, ಮೊದಲೇ ಬೇಯಿಸಿರುವಂಥದ್ದು. ಪುಕ್ಕೋದು ಅಂತ ಹೇಳಿದ್ರೆ ಬೇಯಿಸೋದು ಅಂತ ಅರ್ಥ. ಆ ರೀತಿಯಲ್ಲಿ ಪುಕ್ಕಲಕ್ಕಿ ಏನಿರ್ತದೆ ಅದನ್ನು ಹುರಿದು ಅದರಲ್ಲಿ ತಯಾರು ಮಾಡಿದಂತಹ ಹುಡಿಯೇ ತಂಬುಟ್ಟು ಪೊಡಿ. ಆ ತಂಬುಟ್ಟು ಪೊಡಿಗೆ ಏಲಕ್ಕಿ, ಸ್ವಲ್ಪ ಉಪ್ಪು ಎಲ್ಲ ಹಾಕಿರ್ತಾರೆ. ಇದನ್ನು ಬಾಳೆಯ ಜೊತೆಗೆ ಕಲಸಿ ಮಾಡುವಂಥದ್ದು ತಂಬುಟ್ಟು. ಇನ್ನೊಂದು ಬೆರಂಬುಟ್ಟು ಅಂತಿದೆ. ಈ ಬಾಳೆಯಲ್ಲಿ ಮಾಡಿರ್ತಕ್ಕಂಥ ತಂಬುಟ್ಟನ್ನು ತಿನ್ನೋದ್ರ ಜೊತೆಗೆ ತಂಬುಟ್ಟು ಉಂಡೆ ಅಂತಲೂ ಕೂಡ ಮಾಡ್ತಾರೆ. ಅದು ಕೂಡ ಪ್ರತ್ಯೇಕವಾಗಿ ಈ ಏನು ಅಕ್ಕಿ ಹುಡಿ ಮಾಡಿರ್ತಾರೆ, ತಂಬುಟ್ಟು ಪುಡಿ ಮಾಡಿರ್ತಾರೆ, ಅದರಿಂದ ತಯಾರು ಮಾಡುವಂಥದ್ದು. ಅದ್ರ ಜೊತೆಗೆ ಇನ್ನೊಂದು ಖಾದ್ಯ ಏನು ಅಂತ ಹೇಳಿದ್ರೆ ಬೆರಂಬುಟ್ಟು ಅಂತ. ಇದು ಬೆಲ್ಲದ ನೀರಿಗೆ ಈ ತಂಬುಟ್ಟು ಪುಡಿಯನ್ನು ಹಾಕಿ ಈ ರಾಗಿ ಅಂಬಲಿ ಮಾಡಲಿಕ್ಕೆ ಕಲಿಸ್ತಾರಲ್ಲ, ಆ ರೀತಿ ಕಲಸಿ ಮಾಡುವಂಥದ್ದು. ಅದು ಕೂಡ ಒಂದು ಪ್ರತ್ಯೇಕವಾದಂಥ ತಿನಿಸು. ತಂಬುಟ್ಟು ಮತ್ತು ಬೆರಂಬುಟ್ಟು ಅಂತ ಹೇಳುವಂಥದ್ದು ಪುತ್ತರಿ ನಮಗೆ ವಿಶೇಷವಾದಂತಹ ಖಾದ್ಯ.